ನಾವ್ ಯಾಕೆ ಸಿನಿಮಾವನ್ನ ಒಂದ್ ಸಿನಿಮಾ ಅಂತ ನೋಡೋದಿಲ್ಲ? ಯಾಕೆ ಆ ಸಿನಿಮಾ ನಮ್ ಜೀವನದ ಒಂದು ಎಂಟರ್ಟೈನ್ಮೆಂಟ್ ಭಾಗ ಅಂತ ಭಾವಿಸೋದಿಲ್ಲ? ಒಂದು ಸಿನಿಮಾ ಸಮಾಜದ ಮೇಲೆ ಉಂಟು ಮಾಡುವ ಪರಿಣಾಮದ ಬಗ್ಗೆ ಸಿನಿಮಾ ತಯಾರು ಮಾಡುವವರು ಯೋಚಿಸಬೇಕು ಅಂತ ನಾವು ಬಯಸ್ತೀವಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. Bollywood big B ಅಮಿತಾಬಚ್ಚನ್ ಟೆಂಪಲ್ ಕೋಲ್ಕತ್ತಾದಲ್ಲಿದೆ. ಸೂಪರ್ ಸ್ಟಾರ್ ರಜನಿಗೆಂದೇ ಕರ್ನಾಟಕದಲ್ಲಿ ಗುಡಿ ಕಟ್ಟಿಸಿದ್ದಾರೆ. ನಟ ನಾಗಾರ್ಜುನ ಅವರ ದೇವಸ್ಥಾನ ಕಟ್ಟಲು ಅವರ ಅಭಿಮಾನಿಗಳು ಬರೋಬ್ಬರಿ ಇಪ್ಪತ್ತೈದು ವರ್ಷ ಟೈಮ್ ತಗೊಂಡಿದ್ದಾರೆ. ಕರುನಾಡ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರನ್ನು ಆರಾಧಿಸುವ ಹಳ್ಳಿ ನಮ್ಮ ನಾಡಲ್ಲಿದೆ ಅಂದ್ರೆ ನೀವು ನಂಬಲೇಬೇಕು. MGR ತೀರ್ಕೊಂಡಾಗ ಮೂವತ್ತೊಂದು ಅಭಿಮಾನಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು. ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ನಿಧನರಾಗಿದ್ರು. ಇತ್ತೀಚೆಗೆ ಅಂದ್ರೆ ಟೂ ತೌಸಂಡ್ ಲೆವೆನ್ ಅಲ್ಲಿ ಚೆನ್ನೈಯಲ್ಲಿ MGR ಟೆಂಪಲ್ ಕಟ್ಟಿಸಿದ್ದಾರೆ. ಈ ದೇವಸ್ಥಾನದ ಮೊದಲ ಪೂಜೆಗೆ ಸುಮಾರು ಮೂರು ಸಾವಿರ ಅಭಿಮಾನಿಗಳು ಭಕ್ತಿಯಲ್ಲಿ ಮಿಂದೆದ್ದಿದ್ರು. ಎರಡ್ ಸಾವಿರದ ಆರರಲ್ಲಿ ಕರ್ನಾಟಕದ ಕಣ್ಮಣಿ Dr.Rajkumar ನಿಧನರಾದಾಗಲೂ ಅಭಿಮಾನಿ ದೇವರು ಬೀದಿಗಿಳಿದು ತಮ್ಮ ಅಸಹನೆ ತೋಡಿಕೊಂಡಿದ್ರು. ಅನೇಕರು ಸಾವಿಗೀಡಾಗಿದ್ರು. ಬೆಂಗಳೂರಂತೂ ಅಘೋಷಿತ ಬಂದ್ ಮಾಡಿದ್ರು. ಈಗ Darshan fansಗೆ ವಾರ್ನ್ ಕೊಟ್ಟು ಆದೇಶ ಹೊರಡಿಸುವ ಮಟ್ಟಿಗೆ ಕರ್ನಾಟಕ ಸರ್ಕಾರ ಬಂದು ತಲುಪಿದೆ. ಆದ್ರೂ ನಾವು ಇನ್ನು ಚರ್ಚೆ ಮಾಡ್ತಾ ಇದೀವಿ, ಸಿನಿಮಾ ಸಮಾಜದ ಮೇಲೆ ಪರಿಣಾಮ ಬೀರುತ್ತಾ ಇಲ್ವಾ ಅಂತ.